ದಿನ ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ಹೋಗೋದಾದ್ರೆ, ಸಾಮಾಜಿಕ ಮಾಧ್ಯಮ ನಿರ್ಬಂಧದಿಂದ ನೇಪಾಳದಲ್ಲಿ ಶುರುವಾದ ದಂಗೆ ಹಿಂಸಾತ್ಮಕ ರೂಪವಾಗಿ ಬದಲಾಯಿತು. ಇಲ್ಲಿ ತನಕ ಸುಮಾರು 34 ಮಂದಿ ಬಲಿಯಾಗಿದ್ದಾರೆ. ಮೊದಲು 19 ಮಂದಿ ಬಲಿಯಾಗಿದ್ರು. 19 ಮಂದಿ ಮೃತಪಟ್ಟ ತಕ್ಷಣದಲ್ಲಿ ಅಲ್ಲಿನ ಪ್ರಧಾನಿ ಕೆಪಿ ಶರ್ಮಾ ಓಲಿ ಅವರು ರಾಜೀನಾಮೆಯನ್ನ ಸಲ್ಲಿಸಿದ್ರು. ಅಧ್ಯಕ್ಷರು ರಾಜೀನಾಮೆ ಸಲ್ಲಿಸಿದ್ರು ಅಂತ ವರದಿ ಇತ್ತು. ಆದ್ರೆ ಖಚಿತತೆ ಆ ಬಗ್ಗೆ ಮಾಹಿತಿ ಇನ್ನು ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಆದ್ರೆ ಅಲ್ಲಿನ ಪ್ರಧಾನಿ ಕೆಪಿ ಶರ್ಮಾ ಓಲಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಅಲ್ಲಿನ ಮಾಜಿ ಪ್ರಧಾನಿಗಳ ಪತ್ನಿಯನ್ನ ಸಾಯಿಸಿರೋದು ಅಥವಾ ಅಲ್ಲಿನ ಸಚಿವರುಗಳನ್ನ, ಸಂಸದರನ್ನ ಪ್ರತಿಭಟನಾಕಾರರು ಹೊಡೆದಿರೋದು ಎಲ್ಲ ದೃಶ್ಯಾವಳಿಗಳನ್ನ ನಾವು ನೋಡ್ತಿದೀವಿ. ಅತ್ಯಂತ ಆತಂಕಕಾರಿ ಬೆಳವಣಿಗೆ. ಬಹಳ ಆತಂಕಕಾರಿ ವಿಚಾರ ಏನು ಅಂತಂದ್ರೆ, ಭಾರತದ ನೆರೆ ರಾಷ್ಟ್ರಗಳಲ್ಲಿ ಆಂತರಿಕ ದಂಗೆಗಳು ಕಳೆದೆರಡು ವರ್ಷಗಳಿಂದ ಹೆಚ್ಚುತ್ತಾ ಇದೆ. ಇದು ಭಾರತಕ್ಕೂ ಕೂಡ ಪರಿಣಾಮ, ಭಾರತದ ಮೇಲೂ ಪರಿಣಾಮವನ್ನ ಬೀರುವ ಸಾಧ್ಯತೆ ಇದೆ. ಹಾಗಾಗಿ ಭಾರತ ಅದೇ ಕಾರಣಕ್ಕಾಗಿ ಮೊದಲ ವಿಚಾರದಲ್ಲಿ ಹೇಳಿದ್ದು, ಈ ಸಂದರ್ಭದಲ್ಲಿ ದೇಶದಲ್ಲಿ ಒಗ್ಗಟ್ಟನ್ನ ಮೂಡಿಸ್ಬೇಕು ಮತ್ತು ಒಗ್ಗಟ್ಟಿನಿಂದ ನಾವೆಲ್ಲರೂ ಒಟ್ಟಾಗಿರೋದು ಬಹಳ ಮುಖ್ಯ ಆಗತ್ತೆ. ಹೊರಗಿನ ಶತ್ರುಗಳು ನಮ್ಮ ದೇಶದ ಒಳಗೆ ನುಸುಳದಂತೆ ಮತ್ತು ಅವರ ಕೆಲಸ ಇಲ್ಲಾಗದಂತೆ ತಡಿಬೇಕು ಅಂತಂದ್ರೆ ನಮ್ಮಲ್ಲಿ ಮಿತ್ರತ್ವ ಹೆಚ್ಚಾಗ್ಬೇಕು, ನಮ್ಮಲ್ಲಿ ಶತ್ರುತ್ವ ಹೆಚ್ಚಾಗ್ಬಾರ್ದು. ಆದ್ರೆ ಈ ರಾಜಕೀಯ, ಅದರಲ್ಲೂ ದುರಂತ ಸಿಟಿ ರವಿ ತರದ ಬಿಜೆಪಿ ನಾಯಕರು ಒಡೆದಾಳುವ ನೀತಿಯಿಂದಾಗಿ ದೇಶವನ್ನೇ ವಿಭಜನೆ ಮಾಡೋ ಕಡೆಗೆ ಹೊರಟಿದ್ದಾರೆ. ಹಾಗಾಗ್ಬಾರ್ದು. ಮೊದಲು ಶ್ರೀಲಂಕಾದಲ್ಲಿ ಈ ದಂಗೆ ಆಯ್ತು, ರಾಜಪಕ್ಸ ಅಲ್ಲಿಂದ ಓಡ್ ಹೋದ್ರು. ಅನಂತರದಲ್ಲಿ ಬಾಂಗ್ಲಾ ದಂಗೆ ಆಯ್ತು. ಇದೇ ಯುವಕರು ಕಳೆದ ವರ್ಷ ಇದೇ ಸಂದರ್ಭಕ್ಕೆ ಸರಿಯಾಗಿ ಉದ್ಯೋಗದ ಮೀಸಲಾತಿ ಕುರಿತಂತೆ ದಂಗೆಯನ್ನ ಶುರು ಮಾಡಿದ್ರು. ಆ ದಂಗೆ ಅಲ್ಲೂ ಕೂಡ ಹಿಂಸಾತ್ಮಕ ರೂಪವನ್ನ ಪಡ್ಕೊಳ್ತು. ಅಂತಿಮವಾಗಿ ಶೇಖ್ ಹಸೀನಾ ಅವರು ಭಾರತಕ್ಕೆ ಪಲಾಯನ ಮಾಡಿ ಇಲ್ಲಿ ಆಶ್ರಯವನ್ನ ಪಡಿಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಯ್ತು. ಈಗ ನೇಪಾಳದಲ್ಲಿ ಅದಾಗ್ತಾ ಇದೆ. ನೇಪಾಳದಲ್ಲಿ ಈಗ ಮುಂದಿನ ಪ್ರಧಾನಿ ಅಂದ್ರೆ ರಾಜಕೀಯ ಅಸ್ಥಿರತೆ ಹೆಚ್ಚಾಗ್ತಿರೋದ್ರಿಂದ ಅಲ್ಲಿ ಒಂದು ಸುಸ್ಥಿರ ಅಥವಾ ಸದ್ಯಕ್ಕಾದ್ರೂ ಒಂದು ಸ್ಥಿರವಾದಂತ ತಾತ್ಕಾಲಿಕ ಸರ್ಕಾರವನ್ನ ರಚನೆ ಮಾಡಬೇಕು. ಪ್ರಧಾನಿಯವರು ರಾಜೀನಾಮೆ ಕೊಟ್ಟಿದ್ದಾರೆ, ಸೈನ್ಯವೇ ಎಲ್ಲವನ್ನೂ ನಿಭಾಯಿಸ್ತಾ ಇದೆ. ಅದಾಗಬಾರ್ದು, ಒಂದು ಪ್ರಜಾಪ್ರಭುತ್ವ ಆಳ್ವಿಕೆ ಬರಬೇಕು ಅಂತಂದ್ರೆ ಬಹಳ ಬೆಳವಣಿಗೆ ಆಗ್ಬೇಕಾಗತ್ತೆ. ಕಳೆದ 17 ವರ್ಷಗಳಲ್ಲಿ 14 ಸರ್ಕಾರಗಳು ಬದಲಾಗಿದೆ. 90ರ ದಶಕದಿಂದ ಇಲ್ಲಿ ತನಕ ಯಾರೂ ಕೂಡ ಪೂರ್ಣಾವಧಿ ಸರ್ಕಾರವನ್ನ ಮಾಡಿಲ್ಲ ಮತ್ತು ಬಹುತೇಕ ಮೂವರು ಇಲ್ಲಿ ಅಧಿಕಾರವನ್ನ ನಡ್ಸ್ಕೊಂಡ್ ಬರ್ತಿದ್ದಾರೆ. ಏನಂತಂದ್ರೆ ಅತ್ಯಂತ ವಯಸ್ಸಾದವರು, ಅಂದ್ರೆ ವಯೋವೃದ್ಧರೇ ಹೆಚ್ಚು, 60 ವರ್ಷದ ಮೇಲ್ಪಟ್ಟವರೇ ಇಲ್ಲಿ ಅಧಿಕಾರವನ್ನ ನಡೆಸಿದ್ದಾರೆ. ಅವರು ಯುವಜನರ ಪ್ರತಿನಿಧಿಗಳಾಗೋಕೆ ಮತ್ತು ಅವರ ಸಮಸ್ಯೆಯನ್ನ ಪ್ರತಿನಿಧಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದು ಈಗ ದಂಗೆ ಎದ್ದಿರುವಂತ ಯುವಜನರ ಅಭಿಪ್ರಾಯ ಆಗಿದೆ. ಜನರೇಷನ್ ಝಿ ಅಂತಾನೆ ಈ ದಂಗೆಯನ್ನ ನಾವು ಕರೆಯಲಾಗ್ತಾ ಇದೆ. ಮೊದಲಿದು ಸಾಮಾಜಿಕ ಮಾಧ್ಯಮ ಬಹಿಷ್ಕಾರದಿಂದ ಶುರುವಾಯಿತು. ಅನಂತರದಲ್ಲಿ ನಿರಂಕುಶ ಆಡಳಿತ, ಭ್ರಷ್ಟಾಚಾರ ಈ ವಿಚಾರಕ್ಕೆ ಇದು ತಿರುಗ್ತು. ಸಾಮಾಜಿಕ ಮಾಧ್ಯಮದ ನಿರ್ಬಂಧವನ್ನ ವಾಪಸ್ ಪಡೆದ್ರೂ ಕೂಡ ಪ್ರತಿಭಟನೆಗಳು ನಿಲ್ಲಿಲ್ಲ. ಅಂತಿಮವಾಗಿ ಸರ್ಕಾರ ಪತನ ಆಗಿದೆ. ಈಗ ಮುಂದಿನ ಅಧ್ಯಕ್ಷರು ಯಾರಾಗ್ತಾರೆ, ಮುಂದಿನ ಸರ್ಕಾರವನ್ನ ಯಾರು ಮಾಡ್ತಾರೆ ಅನ್ನೋದು ಬಹಳ ಪ್ರಮುಖವಾಗ್ತಿದೆ. ಮುಂಚೂಣಿಯಲ್ಲಿ ಕೇಳಿ ಬರ್ತಿರುವ ಹೆಸರು ಸುಮಾರು 35 ವರ್ಷದ ವ್ಯಕ್ತಿ ಬಾಲೇಂದ್ರ ಶಾ ಅವರ ಹೆಸರು ಕೇಳಿ ಬರ್ತಾರೆ. ಅದು VTU ನಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಓದ್ದವರು, ರ್ಯಾಪರ್ ಕೂಡ ಆಗಿದ್ದಾರೆ ಮತ್ತು ಯಾವ ಪಕ್ಷಕ್ಕೂ ಸೇರಿಲ್ಲ. ಇಲ್ಲಿ ತನಕ ಅವರ ನಿಲುವು ಹೇಗಿದೆ ಅಂತಂದ್ರೆ ಎಲ್ಲ ಪಕ್ಷಗಳ ನೀತಿ ನಿರೂಪಣೆಯ ವಿರುದ್ಧ ಮತ್ತು ಭ್ರಷ್ಟಾಚಾರದ ವಿರುದ್ಧ ಅವರು ಹೋರಾಟವನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಯುವ ಜನರನ್ನ ಪ್ರತಿನಿಧಿಸ್ತಾರೆ. ಹಾಗಾಗಿ ಇವರಿಗೆ ಹೆಚ್ಚಿನ ಒಲವು ಅಲ್ಲಿ ಜನರೇಷನ್ ಝಿ ಇಂದ ಕೇಳಿ ಬರ್ತಾ ಇದೆ. ಅಲ್ಲಿನ ಅಧ್ಯಕ್ಷರು ಈ ನಾಯಕರುಗಳ ಜೊತೆ ಮಾತುಕತೆಯನ್ನು ಕೂಡ ನಡೆಸ್ತಿದ್ದಾರೆ. ಬಹುತೇಕ ಇವರು ಆಗ್ಬೋದು ಮುಂದಿನ ಪ್ರಧಾನಿ ಅನ್ನೋದು ನಮ್ಗೆ ಸಿಗ್ತಿರೋ ಮಾಹಿತಿ. ಆದ್ರೆ ಏನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕೆಂದ್ರೆ ಹಲವಾರು ಹೆಸರುಗಳು, ಬರೀ ಇವರ ಹೆಸರು ಮಾತ್ರ ಅಲ್ಲ, ಇನ್ನು ಕೆಲವರ ಹೆಸರು ಕೇಳಿ ಬರ್ತಾ ಇದೆ. ಅದರಲ್ಲಿ ಸುಶೀಲಾ ಕಾರ್ಕಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಇವರು ಮಾಜಿ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಾರೆ. ಇವರು ಕೂಡ ರಾಜಕೀಯೇತರ ವ್ಯಕ್ತಿ. ತಾತ್ಕಾಲಿಕ ಸರ್ಕಾರದ ನಾಯಕತ್ವಕ್ಕೆ ಇವರು ಕೂಡ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಇದ್ದಾರೆ. 2016ರಲ್ಲಿ ಅವರು ನ್ಯಾಯಮೂರ್ತಿ ಆಗಿದ್ರು. ಆ ಸಂದರ್ಭದಲ್ಲಿ ಅವರು ಭ್ರಷ್ಟಾಚಾರ ಹಾಗೇನೆ ಗಂಭೀರವಾದಂತ ಭ್ರಷ್ಟಾಚಾರ ವಿರೋಧಿ ತೀರ್ಪುಗಳಿಂದ ಅವರು ಹೆಸರಾಗಿದ್ರು. ಆ ಕಾರಣಕ್ಕಾಗಿ ಇವರು ಕೂಡ ಈ ಜನರೇಷನ್ ಝಿಯ ಒಂದು ಆಯ್ಕೆ ಆಗಿರಬಹುದು ಅಂತ ಮಾಹಿತಿಗಳು ನಮ್ಗೆ ಸಿಗ್ತಾ ಇರೋದು. ಇನ್ನೊಂದು ಸಂಭಾವ್ಯ ಅಭ್ಯರ್ಥಿ ಮತ್ತೊಬ್ಬರು ಯಾರು ಅಂತಂದ್ರೆ ರವಿ ಲುಮಿಚಾನೆ ಅವರು. ಇವರು ಮಾಜಿ ಗೃಹ ಸಚಿವರು ಮತ್ತು ರಾಷ್ಟ್ರೀಯ ಸ್ವತಂತ್ರ ಪಕ್ಷದ ನಾಯಕರಾಗಿದ್ದಾರೆ. ಭ್ರಷ್ಟಾಚಾರ ಆರೋಪದಲ್ಲಿ ಇವರು ಜೈಲಿನಲ್ಲಿದ್ರು. ಆದ್ರೂ ಕೂಡ ಇವರು ಸಂಭಾವ್ಯ ಆಯ್ಕೆಯಾಗಿ ಜನರೇಷನ್ ಝಿ ಅವರು ತೀರ್ಮಾನ ಮಾಡ್ತಾ ಇದ್ದಾರೆ. ಆದ್ರೆ ಅಂತಿಮವಾಗಿ ಯಾರಾಗ್ತಾರೆ ಅನ್ನೋದು ಗೊತ್ತಿಲ್ಲ. ಇನ್ನೊಂದು ಸಂಭಾವ್ಯ ಅಭ್ಯರ್ಥಿಯ ಹೆಸರು ಮತ್ತೋರ್ವರು ಯಾರು ಅಂತಂದ್ರೆ ಬಾಬುರಾಮ್ ಭಟ್ಟಾರಾಯ ಅವರು. ಇವರು ಮಾಜಿ ಪ್ರಧಾನಿ ಮತ್ತು ನೇಪಾಳದ ಸಮಾಜವಾದಿ ಪಕ್ಷದ ನಾಯಕರಾಗಿದ್ದಾರೆ. ಇವರು ಕೂಡ ಸಂಭಾವ್ಯ ಅಭ್ಯರ್ಥಿ ಆಗಿದ್ದಾರೆ ಮುಂದಿನ ತಾತ್ಕಾಲಿಕ ಸರ್ಕಾರದ ನೇತೃತ್ವವನ್ನು ವಹಿಸೋದಕ್ಕೆ. ಅವರ ಹಿಂದಿನ ಅನುಭವ ಅವರನ್ನ ನಾಯಕತ್ವಕ್ಕೆ ಸೂಕ್ತ ವ್ಯಕ್ತಿ ಅಂತ ಪರಿಗಣಿಸೋದಕ್ಕೂ ಕೂಡ ಸಾಧ್ಯತೆಗಳು ಇದೆ. ಆದ್ರೆ ಜನರೇಷನ್ ಝಿ ಪ್ರತಿಭಟನಾಕಾರರು ಹೊಸ ರಾಜಕೀಯ ವ್ಯಕ್ತಿಗಳು ಬೇಕು ಅಂದ್ರೆ ಇಲ್ಲಿ ತನಕ ನಿರಂಕುಶ ಆಡಳಿತವನ್ನ ಮಾಡಿದ ಅಥವಾ ಆ ಪಕ್ಷಕ್ಕೆ ಸಂಬಂಧಪಟ್ಟಂತ ಯಾರು ಆಗಿರ್ಬಾರ್ದು, ನಮ್ಮ ಸಮಸ್ಯೆಗಳನ್ನ ಪ್ರತಿನಿಧಿಸುವ ಮತ್ತು ನಮಗೆ ಏನಾದ್ರೂ ಮುಂದಿನ ರೂಪದಲ್ಲಿ ಪರಿಹಾರವಾಗಿ ಒದಗಬಲ್ಲಂತಹ ಅಭ್ಯರ್ಥಿ ಆಗ್ಬೇಕು, ಹಾಗಾಗಿ ಯುವಕರಾಗ್ಬೇಕು ಅನ್ನೋದು. ಹಾಗಾಗಿನೇ ಬಾಲೇಂದ್ರ ಶಾ ಅವರ ಹೆಸರು ಬಹುತೇಕವಾಗಿ ಅಂತಿಮ ಆದ್ರೂ ಕೂಡ ಏನು ಅಚ್ಚರಿ ಇಲ್ಲ. ಯಾಕೆಂದ್ರೆ ಅವರಿಗೆ ಅತ್ಯಂತ ಹೆಚ್ಚಿನ ಅನುಭವ ಇಲ್ಲದೆ ಇದ್ರು ಬೇರೆ ರೀತಿಯ ಅನುಭವ ಇದೆ. ಅವರು ಮೇಯರ್ ಆಗಿದ್ದಾರೆ, ಕಠ್ಮಂಡುವಿನ ಮೇಯರ್ ಆಗಿದ್ದಾರೆ, ಜೊತೆಗೆ ಸಿವಿಲ್ ಇಂಜಿನಿಯರ್ ಹಾಗೇನೆ ರ್ಯಾಪರ್ ಕೂಡ ಆಗಿದ್ದಾರೆ. ಸ್ವತಂತ್ರ ರಾಜಕಾರಣಿ. ಕಠ್ಮಂಡುವಿನ ಆಡಳಿತದಲ್ಲಿ ಭ್ರಷ್ಟಾಚಾರಿ ವಿರೋಧಿ ಒತ್ತಡ ಮತ್ತು ಸಾರ್ವಜನಿಕ ಸೇವೆಗಳ ಸುಧಾರಣೆಗೆ ಅವರು ಹೆಸರುವಾಸಿಯಾಗಿದ್ದಾರೆ. ಯುವ ಜನರ ಆಕಾಂಕ್ಷೆಗಳಿಗೆ ಸ್ಪಂದಿಸುವ ಅವರ ಶೈಲಿ ಇದೆಯಲ್ಲ, ಅದು ಅವರನ್ನ ಹೆಚ್ಚು ಜನಪ್ರಿಯರಾಗಿಸಿದೆ. ಹಾಗಾಗಿ ಅವರ ಆಯ್ಕೆನೇ ಆಗಬಹುದು ಅಂತ ಭಾರತದ ಜೊತೆಗೆ ಅವರ ನಂಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತದ ಜೊತೆಗೆ ನೇಪಾಳದ ಸಂಬಂಧ ಒಂದು ವೇಳೆ ಏನಾದ್ರೂ ಅವರ ನೇತೃತ್ವವನ್ನು ವಹಿಸಿದ್ರೆ ಇನ್ನೊಂದಷ್ಟು ವೃದ್ಧಿ ಆಗುವಂತ ಸಾಧ್ಯತೆಗಳು ತಕ್ಷಣಕ್ಕೆ ಕಂಡು ಬರ್ತಿದೆ. ಆದ್ರೆ ಆಯ್ಕೆಯನ್ನು ಸ್ಪಷ್ಟವಾಗಿಲ್ಲ, ಘೋಷಣೆ ಆಗಿಲ್ಲ. ಈಗ ಮಾತುಕತೆಗಳು ನಡೀತಾ ಇದೆ. ಜನರೇಷನ್ ಝಿಯ ನಾಯಕತ್ವದೊಂದಿಗೆ ಮಾತುಕತೆಯನ್ನ ಅಧ್ಯಕ್ಷರು ನಡೆಸ್ತಾ ಇದ್ದಾರೆ. ಅದೇ ಕೆಪಿ ಶರ್ಮಾ ಓಲಿ ಅವರ ರಾಜೀನಾಮೆಯನ್ನ ಅಧ್ಯಕ್ಷರು ಅಂಗೀಕರಿಸಿದ್ದಾರೆ. ಹೊಸ ನಾಯಕತ್ವಕ್ಕಾಗಿ ಈಗ ಅನ್ವೇಷಣೆ ಆಗ್ತಾ ಇದೆ. ಯಾರು ಆಗ್ತಾರೆ ಮುಂದಿನ ಪ್ರಧಾನಿ ಅನ್ನೋದು ಖಚಿತ ಆಗಿಲ್ಲ. ಆದ್ರೆ ಸಂಭಾವ್ಯ ಅಭ್ಯರ್ಥಿಗಳ ಹೆಸರುಗಳು ಓಡಾಡ್ತಾ ಇದೆ. ಸದ್ಯಕ್ಕೆ ಪರಿಸ್ಥಿತಿಯನ್ನ ಶಾಂತವಾಗಿರಿಸಿ ಯಾವುದೇ ರೀತಿಯ ದಂಗೆ ಏಳಬೇಡಿ, ಹಿಂಸಾತ್ಮಕ ರೂಪದ ಯಾವುದೇ ಪ್ರತಿಭಟನೆಯನ್ನ ಮಾಡಬೇಡಿ ಅಂತ ಅಧ್ಯಕ್ಷರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆ ಪತ್ರಗಳು ಹರಿದಾಡ್ತಾ ಇದೆ. ಇನ್ನೊಂದ್ ಕಡೆಯಲ್ಲಿ ಆತಂಕದ ವಿಚಾರ ಏನು ಅಂತಂದ್ರೆ, ಭಾರತದ ಮಾಧ್ಯಮಗಳು ಅಲ್ಲಿ ವರದಿಯನ್ನ ಮಾಡೋದಕ್ಕೆ ಹೋಗಿದ್ವು. ಭಾರತದ ಮಾಧ್ಯಮಗಳ ವಿರುದ್ಧ ಅತ್ಯಂತವಾದಂತ ಸಿಟ್ಟು ಅಲ್ಲಿನ ಜನರಲ್ಲಿದೆ. ನೀವು ನಮ್ಮಲ್ಲಿಗೆ ಬರಬೇಡಿ, ನೀವು ನಮ್ಮ ವಿಚಾರಗಳನ್ನ ವರದಿ ಮಾಡುವ ಅಗತ್ಯ ಇಲ್ಲ ಅಂತ ಕೆಲವು ಭಾರತದ ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಕಠ್ಮಂಡುವಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅಂದ್ರೆ ಈ ನಿರೂಪಣೆ ಇದೆ, ಭಾರತದ ಮಾಧ್ಯಮಗಳು ಸುಳ್ಳು ಸುದ್ದಿಯನ್ನ ಹಬ್ತಾ ಇದ್ದಾವೆ ಮತ್ತು ತಪ್ಪು ದಾರಿಗೆ ಎಳಿತಾ ಇದ್ದಾರೆ, ನೇಪಾಳದ ಕುರಿತಂತೆ ಬೇರೆ ಬೇರೆ ಸುಳ್ಳು ಮಾಹಿತಿಯನ್ನ ಹಂಚ್ತಾ ಇದ್ದಾರೆ ಅನ್ನೋದು ಅವರ ಆರೋಪ ಆಗಿದೆ. ಆ ತರದ ಮನಸ್ಥಿತಿ ಯಾವುದೇ ದೇಶಕ್ಕೆ ಒಳ್ಳೇದಲ್ಲ. ಯಾಕೆಂದ್ರೆ ಅಲ್ಲಿನ ಯುವಜನರು ಈ ತರದ ತೀರ್ಮಾನಕ್ಕೆ ಬಂದ್ರೆ ಭಾರತದ ಬಗ್ಗೆ ಅಭಿಪ್ರಾಯಗಳು ಬದಲಾಗತ್ತೆ. ಅದನ್ನ ಅತ್ಯಂತ ಶೀಘ್ರದಲ್ಲಿ ಸರಿಪಡಿಸ್ಬೇಕಾಗತ್ತೆ ಭಾರತ ಸರ್ಕಾರ ಕೂಡ. ಭಾರತ ಸರ್ಕಾರ ನೇಪಾಳದ ಬಗೆಗೆ ಯಾವ ಧೋರಣೆಯನ್ನ ಹೊಂದಿದೆ ಅನ್ನೋದನ್ನ ಒಂದು ಸ್ಪಷ್ಟಪಡಿಸ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಈ ತರದ ಆರೋಪಗಳು ಮತ್ತು ಆ ಆರೋಪ ಮಡುಗಟ್ಟಿ ಇನ್ನೊಂದು ಆಕ್ರೋಶವಾಗಿ ಬದಲಾಗಿ ಬೇರೆ ಏನೋ ಆಗೋ ಸಾಧ್ಯತೆಗಳು ಇರುತ್ತೆ. ಯಾಕೆಂದ್ರೆ ನಾವು ಬಾಂಗ್ಲಾದಲ್ಲೂ ಇದನ್ನ ನೋಡಿದ್ವಿ. ಬಾಂಗ್ಲಾಗೆ ಈಗ್ಲೂ ಇದೆ. ಒಂದು ಕಾಲದಲ್ಲಿ 1971ರಲ್ಲಿ ಪಾಕಿಸ್ತಾನದಿಂದ ಬಾಂಗ್ಲಾವನ್ನ ವಿಮೋಚನೆ ಮಾಡಿದ್ದೇ ಭಾರತ. ಇಂದಿರಾ ಗಾಂಧಿ ಅವರು ಅದನ್ನ ಮಾಡಿದ್ರು, ಒಂದು ಸ್ವತಂತ್ರ ರಾಷ್ಟ್ರವಾಗಿ ರೂಪುಗೊಳ್ತು. ಹಾಗಾಗಿ ಅದಕ್ಕೆ ಹೆಚ್ಚಿನ ಆದರ ಮತ್ತು ಆತಿಥ್ಯ ಭಾರತದ ಮೇಲೆ ಇರ್ಬೇಕಾಗಿತ್ತು, ಇಲ್ಲಿ ತನಕ ಇತ್ತು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅಭಿಪ್ರಾಯಗಳು ಬದಲಾಗಿದೆ. ಅದಕ್ಕೆ ಬೇರೆ ಕಾರಣಗಳು ಇದೆ, ಚೀನಾ ಇಂಟರ್ಫಿಯರೆನ್ಸ್ ಕೂಡ ಇದೆ. ಈ ಎಲ್ಲ ದಂಗೆಗಳಲ್ಲಿ ವಿದೇಶಿ ಕೈವಾಡ ಇದೆ ಅನ್ನೋದು ಕೂಡ ಮಾಹಿತಿ ಇದೆ. ಆದ್ರೆ ಸ್ಪಷ್ಟ ಪುರಾವೆಗಳು ಸಿಗ್ತಾ ಇಲ್ಲ. ವಿದೇಶಿ ಕೈವಾಡವೇ ಇದ್ರೆ ಅದು ಅಮೆರಿಕ ಮತ್ತು ಚೀನಾವೇ ಆಗಿರತ್ತೆ ಅನ್ನೋದು ಒಂದು ಅಭಿಪ್ರಾಯ. ಈಗ ನಮ್ಮ ಸುತ್ತಲೇ ಇರುವಂತ ಎಲ್ಲಾ ರಾಷ್ಟ್ರಗಳಲ್ಲಿ, ನೆರೆ ರಾಷ್ಟ್ರಗಳಲ್ಲಿ ಈ ತರದ ಆಂತರಿಕ ದಂಗೆ ಮತ್ತು ಚೀನಾದ ಪ್ರಾಬಲ್ಯ ಒಂದಕ್ಕೊಂದು ಲಿಂಕ್ ಆಗ್ತಿದೆ. ಈ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಭಾರತ ಹೆಜ್ಜೆಯನ್ನ ಇಡಬೇಕಾಗತ್ತೆ. ಆ ಹೆಜ್ಜೆಯನ್ನ ಇಡೋ ನಿಟ್ಟಿನಲ್ಲಿ ಭಾರತ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ.